ನಮಸ್ಕಾರ, ಚಿಲಿಪಿಲಿ ಕನ್ನಡ ಚಾನೆಲ್ನ ಎಪ್ಪತ್ತೈದನೇ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಪ, ಯ, ಉ, ಡ, ಟ, ಚ ಅಕ್ಷರಗಳ ಪರಿಚಯವಾದ ನಂತರ ಆ ಅಕ್ಷರಗಳನ್ನು ಬಳಸಿ ಪದಗಳನ್ನು ರಚಿಸುವ ಒಂದು ಆಕರ್ಷಕ ಚಟುವಟಿಕೆಯನ್ನು ತೋರಿಸಲಾಗಿದೆ. ವಿಶೇಷವಾಗಿ ಈ ಚಟುವಟಿಕೆಯನ್ನು ಕ್ಲಾಸ್ ವರ್ಕ್ ಪುಸ್ತಕದಲ್ಲಿ ಹೇಗೆ ಮಾಡಿಸಬಹುದು ಎಂಬುದನ್ನು ವಿವರಿಸಲಾಗಿದೆ. ಕ್ಲಾಸ್ ವರ್ಕ್ನ ಒಂದು ಹಾಳೆಯಲ್ಲಿ ಪ, ಯ, ಉ, ಡ, ಟ, ಚ ಅಕ್ಷರಗಳನ್ನು ಬರೆಸಿದ ನಂತರ ಎರಡು, ಮೂರು ಮತ್ತು ನಾಲ್ಕು ಅಕ್ಷರಗಳ ಪದಗಳನ್ನು ಬರೆಸಬೇಕು ಮತ್ತು ಆ ಪದಗಳನ್ನು ಓದಿಸಬೇಕು. ಇದೇ ಪದಗಳನ್ನು ಬಳಸಿದ ಇನ್ನೊಂದು ಚಟುವಟಿಕೆಯನ್ನು ಎಡಬದಿಯ ಹಾಳೆಯಲ್ಲಿ ತೋರಿಸಿರುವಂತೆ ಮಕ್ಕಳಿಂದಲೇ ಆಕರ್ಷಕವಾಗಿ ಈ ರೀತಿ ಮಾಡಿಸಬಹುದು. ಉದಾಹರಣೆಗೆ ಪ ಅಕ್ಷರದ ಕಾರ್ಡ್ನ ಒಳಗೆ ಆ ಅಕ್ಷರಕ್ಕೆ ಸಂಬಂಧಪಟ್ಟ ಪದಗಳನ್ನು ಮಕ್ಕಳೇ ಬರೆಯುವಂತೆ ಹೇಳಬೇಕು. ಆ ಕಾರ್ಡನ್ನು ತೆರೆದಾಗ ಆ ಪದಗಳು ಹೀಗೆ ಕಾಣಬೇಕು. ಇದೇ ರೀತಿ ಎಲ್ಲ ಅಕ್ಷರಗಳಿಗೂ ಸಹ ಪದಗಳನ್ನು ಬರೆಸಬೇಕು. ಈ ರೀತಿ ಮಕ್ಕಳಿಂದಲೇ ಮಾಡಿಸಿದಾಗ ಪ, ಯ, ಉ, ಡ, ಟ, ಚ ಅಕ್ಷರಗಳನ್ನು ಮತ್ತು ಅದರ ಪದಗಳನ್ನು ಬೇಗ ಕಲಿಯುತ್ತಾರೆ ಮತ್ತು ಜ್ಞಾಪಕದಲ್ಲಿ ಇಟ್ಟುಕೊಳ್ಳುತ್ತಾರೆ. ಇನ್ನೊಂದು ಚಟುವಟಿಕೆಯಾದ ಬಿಟ್ಟ ಸ್ಥಳ ತುಂಬಿ ಮತ್ತು ಪದರಚನೆಯನ್ನು ಇನ್ನೊಂದು ಹಾಳೆಯಲ್ಲಿ ತೋರಿಸಲಾಗಿದೆ. ಶಿಕ್ಷಕರು ಈ ಚಟುವಟಿಕೆಯನ್ನು ಪ್ರಶ್ನೆ ಪತ್ರಿಕೆ ತಯಾರಿಕೆಗೆ, ಹೋಮ್ವರ್ಕ್ಗೆ, ಆಕ್ಟಿವಿಟೀಸ್ ಮಾಡಿಸಲು ಬಳಸಿಕೊಳ್ಳಬಹುದು. ಅಲ್ಲದೆ ಎಕ್ಸಿಬಿಷನ್ಗೆ, ಗ್ಯಾಲರಿ ವಾಕ್ಗೆ ಕೂಡ ಉಪಯೋಗಿಸಿಕೊಳ್ಳಬಹುದು. ಈ ಚಾನಲ್ನಲ್ಲಿ ಬರುವ ವಿಡಿಯೋಗಳು ಶಾಲೆಯ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ತುಂಬ ಉಪಯುಕ್ತವಾಗಿದೆ. ಪೋಷಕರೂ ಸಹ ತಮ್ಮ ಮಕ್ಕಳಿಗೆ ಈ ಚಾನಲ್ನಲ್ಲಿ ಇರುವ ವಿಡಿಯೋಗಳನ್ನು ಮಕ್ಕಳ ಬಿಡುವಿನ ಸಮಯದಲ್ಲಿ ತೋರಿಸಿ ಅವರ ಕನ್ನಡ ಜ್ಞಾನವನ್ನು ಹೆಚ್ಚಿಸಬಹುದು. ದಯವಿಟ್ಟು ಈ ಚಾನಲ್ನಲ್ಲಿ ಬರುವ ಎಲ್ಲ ವಿಡಿಯೋಗಳನ್ನು ನೋಡಿ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ವಂದನೆಗಳು.